ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಬನ್ನಿ, ಹೊನ್ನಾಳಿ ತಾಲೂಕು ಕೆಂಚಿಕೊಪ್ಪ ಗ್ರಾಮದ ಗ್ರಾಮ ದೇವತೆಯ ರಥೋತ್ಸವವನ್ನು ನೋಡ್ಕೊಂಡು ಬರೋಣ. ದೇವಸ್ಥಾನಕ್ಕೆ ಹೋಗುವ ದಾರಿ ಸ್ನೇಹಿತರೆ. ದೇವಸ್ಥಾನದ ಮುಂದೆ ಚಪ್ಪರ ಹಾಕಿದ್ದಾರೆ. ಇಲ್ಲಿ ನೋಡಿ ಆಂಜನೇಯ ಸ್ವಾಮಿ. ಹಬ್ಬದ ಪ್ರಯುಕ್ತ ಆಂಜನೇಯ ಸ್ವಾಮಿಯನ್ನು ವಿವಿಧ ಹೂವುಗಳಿಂದ ಅಲಂಕಾರ ಮಾಡಲಾಗಿದೆ. ಅಲಂಕಾರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಮಂಗಳಾರತಿಯನ್ನು ಮಾಡಿ ಅರ್ಚಕರು ತೀರ್ಥ ಪ್ರಸಾದವನ್ನು ಭಕ್ತಾದಿಗಳಿಗೆ ನೀಡ್ತಾ ಇದ್ರು. ನೋಡಿ, ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಹುಣ್ಣಿಮೆಯಂದು ಹನುಮ ಜಯಂತಿ ಕಾರ್ಯಕ್ರಮದ ದಿನ ಇಲ್ಲಿ ರಥೋತ್ಸವ ನಡೆಯುತ್ತದೆ ಸ್ನೇಹಿತರೆ. ನೋಡಿ, ಆಂಜನೇಯ ಎಷ್ಟೊಂದು ಮನೋಹರವಾಗಿ ಕಂಗೊಳಿಸ್ತಾ ಇದ್ದಾರೆ ಅಂತ. ದರ್ಶನ ಮುಗಿಸ್ಕೊಂಡು ನಾವು ರಥೋತ್ಸವದ ಕಡೆ ಬಂದ್ವಿ. ರಥದ ಬೀದಿಯಲ್ಲಿ ರಥೋತ್ಸವ ಸಿದ್ಧವಾಗಿ ನಿಂತಿತ್ತು. ರಥೋತ್ಸವದಲ್ಲಿ ದೇವತೆಗಳನ್ನು ಕೂರಿಸಲಾಯಿತು. ಹಾಗೆಯೇ ಪಲ್ಲಕ್ಕಿಯಲ್ಲಿದ್ದಂತಹ ದೇವರುಗಳು ರಥೋತ್ಸವವನ್ನು 3 ಬಾರಿ ಸುತ್ತುವರಿಯುತ್ತಿದ್ದಾರೆ ನೋಡಿ. ನಂತರ ರಥದ ಗಾಲಿಗಳಿಗೆ ಭಕ್ತಾದಿಗಳು ತೆಂಗಿನಕಾಯಿಯನ್ನು ಒಡೆಯುವುದರ ಮೂಲಕ ರಥೋತ್ಸವಕ್ಕೆ ಚಾಲನೆಯನ್ನು ನೀಡಿದರು.
ತೇರಿಗೆ ಮಾಡಿರುವ ಅಲಂಕಾರವನ್ನು ನೋಡಿ ಸ್ನೇಹಿತರೆ, ಎಷ್ಟು ಸೊಗಸಾಗಿ ಅಲಂಕಾರವನ್ನು ಮಾಡಿದ್ದಾರೆ ಹೂವಿನಿಂದ. ನೋಡಿ, ಮಂಡಕ್ಕಿಯನ್ನು ತೇರಿಗೆ ಏರಿಸ್ತಾ ಇದ್ದಾರೆ. ಭಕ್ತಾದಿಗಳು ರಥವನ್ನು ಎಳಿತಾ ಇದ್ದಾರೆ ನೋಡಿ, ಚಲಿಸ್ತಾ ಇದೆ ರಥ. ಬಾಳೆಹಣ್ಣನ್ನು ತೇರಿನ ಮೇಲೆ ಎಸಿತಾ ಇದ್ದಾರೆ. ತೇರು ಮುಂದಕ್ಕೆ ಸಾಗ್ತಾ ಇದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಬ್ಬ ಹರಿದಿನ, ತೇರು, ರಥೋತ್ಸವ ಅಂದರೆ ಏನೋ ಒಂಥರ ಸಂಭ್ರಮ ಅಲ್ವಾ ಸ್ನೇಹಿತರೆ. ನನಗಂತೂ ತುಂಬ ಖುಷಿಯಾಗುತ್ತೆ ಈ ರೀತಿ ರಥೋತ್ಸವಗಳಲ್ಲಿ ಭಾಗವಹಿಸೋದು ಅಂದರೆ. ಸುಮಾರು ಅರ್ಧ ಕಿಲೋಮೀಟ್ರ್ ದೂರ ಹೋಗುತ್ತೆ ಸ್ನೇಹಿತರೆ ಇಲ್ಲಿ ರಥೋತ್ಸವ.